ಶ್ರೀ ಬಸವವಾಹಿನಿ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು, ಶರಣು ಶರಣಾರ್ಥಿ. ವೀಕ್ಷಕ ಬಂಧುಗಳೇ, ಶ್ರೀ ಬಸವ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಂಬಿಕಾ. ವೀಕ್ಷಕರೇ, ಇತ್ತೀಚಿನ ದಿನಗಳಲ್ಲಿ ಯಾರಿಗೆ ಕೇಳಿದ್ರು ಹೇಳೋದು ಒಂದೇ, ನನಗೆ ನಮ್ಮ ಅಮ್ಮನ ಥರ ಅಡುಗೆ ಮಾಡೋಕೆ ಬರೋದಿಲ್ಲ, ನನ್ನ ಅಜ್ಜಿ ಥರ ಅಡುಗೆ ಮಾಡೋಕೆ ಬರೋದಿಲ್ಲ ಅಂತ. ನಿಜ, ಹಳೇ ಕಾಲದ ಅಡುಗೆಯ ರುಚಿ ರುಚಿ ಮಾತ್ರ ಅಲ್ಲ, ಆರೋಗ್ಯಪೂರ್ಣವಾಗಿರುತ್ತಿದ್ದವು. ಆದರೆ ಇತ್ತೀಚಿನ ದಿನಗಳ ಅಡುಗೆಗಳು ಪುಸ್ತಕದ ಅಡುಗೆಗಳು. ಪುಸ್ತಕದ ಅಡುಗೆ ಎಂದರೆ ಪುಸ್ತಕ ನೋಡಿ ಕಲಿತು ಮಾಡುವ ಅಡುಗೆಗಳು, ತಮ್ಮ ತಮ್ಮ ಹವ್ಯಾಸಕ್ಕಾಗಿ ಮಾಡಿಕೊಂಡಿರುವ ಅಡುಗೆಗಳು ಇತ್ತೀಚಿನ ಅಡುಗೆಗಳು. ಬನ್ನಿ ವೀಕ್ಷಕರೇ, ನಮ್ಮ ಬಸವ ವಾಹಿನಿಯಲ್ಲಿ ಹಳೆಯ ಪಾರಂಪರಿಕ ಸವಿರುಚಿ ಅಡುಗೆಯನ್ನು ನಿಮಗಾಗಿ ಪ್ರಸಾರ ಮಾಡುತ್ತಿದ್ದೇವೆ. ಅಡುಗೆ ಎಂದರೆ ಹೇಗಿರಬೇಕು? ಅಡುಗೆ ಎಂದರೆ ಮನೆ ಪೂರ್ತಿ ಘಮಘಮ ಅನ್ನುವಂತಿರಬೇಕು, ಎಲ್ಲರೂ ಉಂಡು ತೃಪ್ತಿ ಪಡುವಂತಿರಬೇಕು. ಅಡುಗೆ ಎನ್ನುವುದು ಒಂದು ಕಲೆ, ಕೈಗುಣ ಎಂದು ಹೇಳುತ್ತಾರೆ. ಇಂದು ನಮ್ಮ ಸ್ಟುಡಿಯೋಗೆ ಆಶಾರಾಣಿಯವರು ಆಗಮಿಸಿ ಹೊಸ ಸವಿರುಚಿಯನ್ನು ನಿಮಗಾಗಿ ಮಾಡಲಿದ್ದಾರೆ. ಅವರಿಗೆ ನಮ್ಮ ಖಾನಾವಳಿಯ ವೀಕ್ಷಕರ ಪರವಾಗಿ ಸ್ವಾಗತ ಸುಸ್ವಾಗತ. ಶರಣು ಶರಣಾರ್ಥಿ. ಆಶಾ ಅವರೇ, ಎಲ್ಲಿಂದ ಬಂದಿರೋದು ನೀವು?
ನಾವು ಮೊದಲೇ ನಾನು ಶರಣು ಶರಣಾರ್ಥಿ ಹೇಳ್ತೀನಿ, ವಿದ್ಯಾರಣ್ಯಪುರದಿಂದ ಬಂದಿದ್ದೀನಿ.
ಹ್ಞೂ, ಓಕೆ, ಬ್ಯಾಂಗ್ಳೂರ್ ವಿದ್ಯಾರಣ್ಯಪುರದಿಂದ.
ಬ್ಯಾಂಗ್ಳೂರು ವಿದ್ಯಾರಣ್ಯಪುರ. ಹ್ಞೂ.
ಓಕೆ ಓಕೆ. ಆಶಾರವರೇ, ಇವತ್ತು ನಮ್ಮ ವೀಕ್ಷಕರಿಗೆ ಯಾವ ರೀತಿ ಅಡುಗೆ ಮಾಡಬೇಕು ಅಂತ ಇದ್ದೀರಾ?
ಇವತ್ತು ಇನ್ಸ್ಟೆಂಟ್ ರವೆ, ಇನ್ಸ್ಟೆಂಟ್ ಅಂದರೆ ಅದೇ ತಕ್ಷಣ ಅವಾಗಿಂದ ಆವಾಗಲೇ ವಿತೌಟ್ ಸೋಡಾ ಆರೋಗ್ಯಕರವಾದ ರವಾ ಬೋಂಡ ಅಂತ ಮಾಡ್ತಾ ಇರೋದು.
ಹಾಂ, ರವಾ ಬೋಂಡ ಅಂತ ಇನ್ಸ್ಟೆಂಟ್, ಯಾರಾದರೂ ಬಂದರೆ ಬೇಗ ಮಾಡ್ಕೊಳ್ಳೋ ಅಂತಹ ರವಾ ಬೋಂಡ ಮಾಡ್ತಾ ಇದ್ದೀರಾ.
ಹ್ಞೂ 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 ಹೌದು. ಹ್ಞೂ
ಓಕೆ, ಅದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕಾಗತ್ತೆ ಅಂತ ನಮ್ಮ ವೀಕ್ಷಕರಿಗೆ ಹೇಳಿಬಿಟ್ರೆ ಒಂದ್ಸಲ ನೋಟ್ ಮಾಡ್ಕೊಂಬಿಡಿ ವೀಕ್ಷಕರೇ.
ಹ್ಞೂ
ರವಾ ಬೋಂಡ ಇಂದಿನ ಸಂಚಿಕೆಯಲ್ಲಿ ಆರೋಗ್ಯ ಪೂರ್ತಿಯಾದ ರವಾ ಬೋಂಡ.
ಹಾಂ. ಮೊದಲನೇದಾಗಿ ಮೇಯ್ನ್ ಇಂಗ್ರೀಡಿಯೆಂಟು ರವೆ, ಆಮೇಲೆ ಶುಂಠಿ, ಯಾಕಂದರೆ ಈಗ ಏನೇ ಕರ್ದಿರೋದು ಪದಾರ್ಥ ಆದರೂ ಡ ಗ್ಯಾಸ್ಟ್ರಿಕ್ ಆಗುತ್ತೆ.
ರವೆ, ಹಾಂ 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 ಹ್ಞೂ ಹ್ಞೂ ಓಕೆ ಓಕೆ.
ಶುಂಠಿ, ಕೊತ್ತಂಬರಿ, ಮೊಸರು, ಇನ್ಸ್ಟೆಂಟ್ ಆಗಿರೋದ್ರಿಂದ ಮೊಸರು ಬೇಕೇ ಬೇಕು. ಆಮೇಲೆ ಸೋಡಾ ಹಾಕ್ತಾಯಿಲ್ಲ, ಮೊಸರು ಬೇಕಾಗುತ್ತೆ.
ಸೋಡಾದ ಬದಲು ನೀವು ಮೊಸರು ಹಾಕ್ಕೋಬೋದು.
ಹಾಂ ಹೌದು, ಆರೋಗ್ಯಕ್ಕೂ ಒಳ್ಳೆಯದು.
ಹ್ಞೂ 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 ಜೀರಿಗೆ,
ಮತ್ತು ಜೀರಿಗೆ, ಅದು ಡೈಜೆಷನ್ಗೆ ಗೊತ್ತಿರೋದೇ ಎಲ್ಲರಿಗೂ.
ಹ್ಞೂ ಹ್ಞೂ ಓಕೆ, ಇಷ್ಟು ಇಷ್ಟು ತೊಗೊಂಡಿದ್ದೀರಲ್ವ?
ಹಸಿಮೆಣಸಿನ್ಕಾಯಿ ಮತ್ತು ಕರಿಬೇವು ಅಷ್ಟೇ, ಉಪ್ಪು, ಸಿಂಪಲ್. ಹ್ಞೂ. ಇಲ್ಲ, ಈರುಳ್ಳಿ ಬೇಕಾಗತ್ತೆ, ಅಲ್ಲಿ ಇಟ್ಟಿದ್ದೀವಿ, ಈರುಳ್ಳಿನೂ ಬೇಕಾಗುತ್ತೆ.
ಎಷ್ಟು ಸಿಂಪಲ್ ಆಗಿದೆ. ಇದಕ್ಕೆ ಈರುಳ್ಳಿನ ಒಂದಷ್ಟು ತೊಗೊಂಡಿದ್ದೀರಾ?
ಹೌದು ಹೌದು, ಒಂದು ಹೌದು.
ಓಕೆ, ಎಷ್ಟು ಸಿಂಪಲ್ ಆಗಿದೆ ಅಲ್ವಾ? ಓಕೆ ಓಕೆ. ಆಮೇಲೆ ಮೊದಲನೇದಾಗಿ ನಿಮಗೆ ಏನು ಬೇಕೀಗ?
ಅದೇ ಸ ಇದು ಕಲಿಸ್ಕೊಳ್ಳೋಕೆ ಮಿಕ್ಸಿಂಗ್ ಬೌಲ್ ಬೇಕು.
ಒಂದು ಮಿಕ್ಸಿಂಗಿಗೆ ಬೋಲ್ ಬೇಕಾ?
ಹ್ಞೂ, ಅಲ್ಲೇ ಇದೆ.
ಹ್ಞೂ
ಓಕೆ.
ಹ್ಞೂ
ರವೆ ತಗೋತಾ ಇದ್ದೀನಿ, ಕೊಡಿ.
ರವೆ ತೊಗೊಳ್ತಿದ್ದೀರಾ ಅಂದರೆ ರವೆ ಎಷ್ಟು ತೊಗೊಂಡಿದ್ದೀರಾ? ಒಂದು ಕಪ್ಪಷ್ಟು ತೊಗೊಂಡಿದ್ದೀರಾ ಅಥವಾ ಒಂದು ಕಪ್ಪಷ್ಟು ರವೆ ತೊಗೊಂಡಿದ್ದೀರಾ ಅಲ್ವಾ?
ಹಾಂ, ಒಂದು ಕಪ್ಪಷ್ಟು ತೊಗೊಂಡಿದ್ದೀವಿ. ಹ್ಞೂ ಹ್ಞೂ ಒಂದು ಕಪ್ ರವೆ ತಗೊ.
ಯಾವ ರವೆ ಬೇಕಿದ್ರೂ ತೊಗೋಬೋದಾ?
ಅದೇ ತುಂಬ ದಪ್ಪ ರವೆ ಆದರೆ ಅದಷ್ಟು ಚೆನ್ನಾಗಿರಲ್ಲ. ಬನ್ಸಿ ರವೆ ಬನ್ಸಿ ರವೆ ಇದಕ್ಕಿಂತ ಆರೋಗ್ಯಕ್ಕೆ ಒಳ್ಳೆಯದು, ಅಷ್ಟು ಚೆನ್ನಾಗಿ ಬರೋಲ್ಲ ಅದು.
ಹಾಂ ಹ್ಞೂ ಹ್ಞೂ ಹೌದಾ?
ಹಾಗಾಗಿ ಇದು ಮೀಡಿಯಮ್ ರವೆ, ಉಪ್ಪಿಟ್ಟು ರವೆ ಅಂತೀವಲ್ಲ, ಇದು ತೊಗೊಂಡಿದ್ದೀನಿ.
ಹಾಂ ಹಾಂ ಓಕೆ, ಒಂದು ಕಪ್ಪಷ್ಟು ಮೀಡಿಯಮ್ ರವೆ ತೊಗೊಂಡಿದ್ದೀರಾ ಅಲ್ವಾ?
ಹಾಂ ಹ್ಞೂ ಒಂದು ಸ್ವಲ್ಪ ಉಪ್ಪು.
ಓಕೆ, ಉಪ್ಪಂತೂ ನಮಗೆ ರುಚಿಗೆ ಬೇಕಾದಷ್ಟು ನಾವು ಹಾಕೋಬೋದು ಅಂತ ಹೇಳಿದ್ರಿ.
ಹ್ಞೂ ರುಚಿಗೆ ಬೇಕಾದ ನೋಡಿ, ಸ್ವಲ್ಪ ಕಡಿಮೆ ಒಂಚೂರು ಹಾಕ್ತೀನಿ.
ಹಾಂ ಹಾಂ ಓಕೆ,
ಹ್ಞೂ ಒಂದೊಂಚೂರು ಉಪ್ಪು ಸ್ವಲ್ಪ ಕಡಿಮೆನೇ, ಅವ್ರವ್ರ ರುಚಿಗೆ ತಕ್ಕಷ್ಟು ಹಾಕ್ಕೊಳ್ಳಿ.
ತಶ್ ತಕ್ಕಷ್ಟು ನಾವು ಹಾಕೋಬೋದು.
ಹ್ಞೂ ಇನ್ನೆಲ್ಲ ಇಲ್ಲಿರೋದೆಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡ್ಕೊತ ಹೋಗೋದು.
ಓಕೆ, ಶುಂಠಿ ತಗೊಳ್ತಾ ಇದ್ದೀರಾ ಅಲ್ವಾ?
ಶುಂಠಿ ತಗೋತಾ ಇದ್ದೀನಿ, ಫುಲ್ಲು ಹಾಕ್ಕೊಂಡು ಬಿಡ್ತೀನಿ.
ಓಕೆ,
ಹೇಗೆ ನಿಮ್ಗೆ ಇಷ್ಟ ಆಗುತ್ತಾ ಫುಲ್ ಹಾಕಿದ್ರೆ?
ಎಷ್ಟು? ಒಂದು ಹಾಕ್ಕೊಳ್ಳಿ, ಒಂದು ಇಂಚಷ್ಟು ತೊಗೊಂಡಿದ್ದೀರಾ?
ಸ್ವಲ್ಪ ಹಾಕ್ಕೊಳ್ಳ? ಹ್ಞೂ ಹೌದು, ಒಂದು ಸ್ವಲ್ಪ.
ಹಾಂ,
ಓಕೆ. ಮತ್ತು ಕೊತ್ತಂಬರಿ.
ಶುಂಠಿ, ಕೊತ್ತಂಬರಿನಾ?
ಹ್ಞೂ
ಓಕೆ,
ಎಷ್ಟು ಬೇಕಾದ್ರೂ ಹಾಕೋಬೋದು ಕೊತ್ತಂಬರಿ, ಅದೆಲ್ಲ ಆರೋಗ್ಯಕ್ಕೆ ಒಳ್ಳೇದಲ್ವ.
ಕೊತ್ತಂಬರಿ ಅಲ್ವಾ? ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟನ್ನು ಕೊತ್ತಂಬರಿ ಹಾಕ್ಕೋಬೋದು.
ಹ್ಞೂ ಎಷ್ಟು. ಹ್ಞೂ ಹಸಿಮೆಣಸಿನ್ಕಾಯಿ.
ಹಸಿ ಮೆಣಸಿನ್ಕಾಯಿ ಅದು ಅಷ್ಟೇ ಅಲ್ವಾ?
ಹ್ಞೂ ಅದು ಹ್ಞೂ ಅವ್ರವ್ರ ಖಾರ, ಕೆಲವ್ರು ತಿಂತಾರೆ ಖಾರ, ಕೆಲವ್ರು ಕಡಿಮೆ ತಿಂತಾರೆ.
ಖಾರಕ್ಕೆ ತಕ್ಕಂತೆ. ಹಾಂ,
ಮಕ್ಕಳಿಗೆಲ್ಲ ಮಾಡಿದ್ರೆ ಸ್ಕಿಪ್ ಮಾಡೋದು ಒಳ್ಳೇದು. ರೆಡ್ ಚಿಲ್ಲಿ ಪೌಡ್ರ್ ಹಾಕ್ಕೊಂಡು ಮಾಡೋದು ಒಳ್ಳೇದು.
ಒಳ್ಳೆಯದಲ್ವಾ? ಹಾಂ ಹಾಂ
ಜೀರಿಗೆ ಹಾಕಿದ್ವಲ್ಲ, ಜೀರಿಗೆ
ಇಲ್ಲ ಇಲ್ಲ, ಜೀರಿಗೆ ತಗೊಳ್ಳಿ
ಜೀರಿಗೆ ಎಷ್ಟು ಹಾಕಿದ್ರೂ ಒಳ್ಳೇದು.
ಅಲ್ವಾ?
ಹ್ಞೂ
ಈಗ ನಾವು ಹಸಿ ಮೆಣಸಿನ್ಕಾಯಿ ಬದಲು ಖಾರ ಖಾರದ ಪುಡಿನೂ ನಾವು ಹಾಕೋಬೋದಾ?
ಕರಿಬೇವು ಅದೇ ಮಕ್ಕಳಿಗೆ ಕೆಲವ್ರಿಗೆ ಆಗಲ್ಲ, ಬಾಯಿಗೆ ಸಿಕ್ಕಾಕೊಳ್ಳುತ್ತೆ.
ಹಾಂ
ಆ್ಯಕ್ಚುಲಾಗಿ ಕರೆದಾಗ ಅಷ್ಟು ಏನು ಖಾರ ಆಗಲ್ಲ, ಆದ್ರೂ ಇದು ಡೀಪ್ ಡೀಪ್ ಫ್ರೈ ಅಲ್ವಾ, ಏನಾಗಲ್ಲ.
ಹ್ಞೂ ಹ್ಞೂ ಹಾಂ, ಏನು
ಆದ್ರೂ ಮಕ್ಕಳು ತಿನ್ಬೇಕಾದ್ರೆ ಕಷ್ಟ ಆಗುತ್ತೆ.
ಕಷ್ಟ ಆಗತ್ತೆ.
ಈರುಳ್ಳಿ
ಈರುಳ್ಳಿ ಈರುಳ್ಳಿ ಒಂದು ತೊಗೊಂಡಿದ್ದೀರಾ?
ಹ್ಞೂ ಒಂದು ತೊಗೊಂಡಿದ್ದೀವಿ, ಅಷ್ಟು ಹಾಕ್ಬಿಡ್ತೀವಿ.
ಹ್ಞೂ ಹ್ಞೂ
ಹ್ಞೂ ಮೊಸರು ಇದು ಫಸ್ಟು ಮಿಕ್ಸ್ ಮಾಡ್ಕೊಂಬಿಡ್ಬೇಕು, ಯಾಕಂದರೆ ಉಪ್ಪು ಅದೆಲ್ಲ.
ಮೊಸರು. ಓಕೆ ಓಕೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾ?
ಹ್ಞೂ ಇದರಲ್ಲಿ ಕೆಲವಲ್ಲಿ ನೀರಿನ ಅಂಶ ಇರುತ್ತಲ್ಲ, ಅದು ನೋಡ್ಕೊಂಬಿಟ್ಟು ಬಿಟ್ಕೊಳ್ಳುತ್ತೆ.
ಓಕೆ. ಹ್ಞೂ ಹ್ಞೂ ಓಕೆ,
ಮೊಸರು ಹ್ಞೂ
ಮೊಸರು ಬೇಕಾ? ಮೊಸರು ಹುಳಿ ಮೊಸರು ತೊಗೊಂಡಿದ್ದೀರಾ ಅಥವಾ ಹೇಗೆ?
ಹ್ಞೂ ಪರವಾಗಿಲ್ಲ, ಮೀಡಿಯಮ್ ಇದ್ದರೂ ಒಳ್ಳೆಯದೇ, ಹುಳಿ ಇದ್ದರೂ ಪರವಾಗಿಲ್ಲ.
ಮೀಡಿಯಮ್ ಪರವಾಗಿಲ್ಲ ಅಲ್ವಾ?
ಮೊಸ್ ಮೊಸರು ಯಾಕೆ ಅಂದರೆ ನಾವು ಸೋಡಾ ಹಾಕ್ತಾ ಇಲ್ಲ ಅಲ್ಲ, ಈ ಕಡಲೆ ಹಿಟ್ಟದಾದರೆ ಬೇಡ ಅದು.
ಹ್ಞೂ ಹಾಂ ಹಾಂ
ಕಡಲೆ ಹಿಟ್ಟು ಅದಕ್ಕೆ ಫೇಮಸ್ಸು, ಬೋಂಡ ಇದಕ್ಕೇನೆ.
ಹಾಂ ಹಾಂ
ಇದಾದರೆ ಡಯಾಬಿಟಿಕ್ ಅವರೆಲ್ಲ.
ಬಟ್ ಇದು ಒಂದು ಒಳ್ಳೆ ಟಿಪ್ಸ್ ಅಲ್ವಾ ನಮ್ಮ ಪ್ರೇಕ್ಷಕರಿಗೆ.
ಹೌದು ಹೌದು ಹ್ಞೂ
ಸೋಡಾ ಬದಲು ನೀವು ಮೊಸರು ಯೂಸ್ ಮಾಡೋದ್ರಿಂದ ಆರೋಗ್ಯಕ್ಕೂ ಒಳ್ಳೆಯದು, ಮತ್ತು ಬೇಗನೂ ಒಳ್ಳೆ ಹೆಲ್ತಿ ಅದು ಮೊಸರು ಅಲ್ವಾ?
ಹೌದು, ಭೂಲೋಕದ ಅಮೃತ ಅಂತ ಹೇಳ್ತಾರೆ ಅಮ್ ಮೊಸರು, ಅದನ್ನೇ ಅಂದಿದ್ದು.
ಮೊಸರು. ಹೌದು, ಒಳ್ಳೆ ಮಾತು ಹೇಳಿದ್ರಿ ಅಮ್ಮ, ಭೂಲೋಕದ ಅಮೃತ.
ಎಲ್ಲ ಹ್ಞೂ ಹೌದು, ಎಲ್ಲ ನಾನು ಹೇಳೋದು ಆ ಥರ ಅಲ್ಲ, ಎಲ್ಲ ಕಾಯಿಲೆಗೂ ಮೊಸರು ತುಂಬ ಒಳ್ಳೆಯದು ಹೇಳಬೇಕು ಅಂತ ಹೇಳಿದ್ರೆ.
ಹ್ಞೂ ಹ್ಞೂ ಒಳ್ಳೆಯದು, ಹೌದೌದು.
ಎಂಥ ಕಾಯಿಲೆಗೂ ಏನು ಜ್ಯೂಸುಗಳು ಅದೆಲ್ಲ ಎಲ್ಲದರಲ್ಲೂ ಶುಗರ್ ಅದು ಇದು ಮಿಕ್ಸ್ ಆಗಿರುತ್ತೆ.
ಹಾಂ ಹಾಂ ಮೊಸರು ಅಲ್ವಾ?
ಬೆಸ್ಟು ಮೊಸರು ಜ್ಯೂಸ್, ಹ್ಞೂ ಬೆಸ್ಟು.
ಏನೇ ಜ್ಯೂಸ್ ಬಂದರು, ಏನೇ ಇದು ಬಂದರೂ ನಮ್ಮ ಹಳೇ ಕಾಲದ ಮೊಸರು, ಮಜ್ಜಿಗೆ, ತುಪ್ಪ ಅದೇ ಬರೋದೇ ಇಲ್ಲ.
ಹೌದು, ಆ ಥರ ಬರಲ್ಲ. ಹೌದು,
ಅದಕ್ಕೆ ಹಳೆ ಕಾಲದಲ್ಲಿ ತುಂಬ ಆರೋಗ್ಯವಾಗಿರ್ತಿದ್ರು, ಆಯಸ್ಸು ತುಂಬ ಇರ್ತಿತ್ತು.
ತುಂಬ ಇರ್ತಾಯಿತ್ತು. ಈಗೆಲ್ಲ ಫಾಸ್ಟ್ ಫುಡ್ ಬಂದು ಫಾಸ್ಟಾಗೇ ಇದಾಗ್ತಾಯಿದೆ.
ಎಲ್ಲ ಎಲ್ಲ ಫಾಸ್ಟ್ ಫಾಸ್ಟಾಗೆ ಇದಾಗ್ತಾ ಇದೆ.
ತುಂಬ ಕಷ್ಟ ಇವಾಗ. ಅದಕ್ಕೆ
ಹೌದು, ಹೊಸ ಹೊಸ ಕಾಯಿಲೆಗಳು, ಹೊಸ ಹೊಸ ಇದು ಎಲ್ಲ ಸ್ಟಾರ್ಟ್ ಆಗಿದೆ.
ಇರೋ ಟೈಮ್ನಲ್ಲಿ ನಾವು ಸ್ವಲ್ಪ ನೋಡಬೇಕು ಅಲ್ವಾ?
ಹೌದು ಹೌದು
ಆದಷ್ಟು ಆಚೆ ಕಡೆ ತಿನ್ನೋದು ಕಡಿಮೆ ಮಾಡಬೇಕು. ತಿನ್ನಲಿ, ಆ ಕ ಒಕೇಶನ್ನಾಗಿ ಹೋಗಲಿ, ಬೇಡ ಅಂತ ಹೇಳಲ್ಲ.
ಹೌದು. ಆದಷ್ಟು ನಾವು ಮನೆಯಲ್ಲೇ ಅಡುಗೆ ಮಾಡ್ಕೊಂಡು ತಿನ್ನೋದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅಂದ್ಕೊಳ್ತೀನಿ.
ಹ್ಞೂ ಹೌದು ಹೌದು, ತುಂಬ ಒಳ್ಳೆಯದು. ಇದು ಅಂತಲ್ಲ, ಯಾವುದೇ ಇನ್ಸ್ಟೆಂಟ್ ಮಾಡಿದ್ರೂ ಮೊಸರು ಬೇಕಾಗತ್ತೆ.
ಮೊಸರು ಬೇಕಾಗತ್ತೆ, ಹಾಂ,
ಬಟ್ ವಿತೌಟ್ ಸೋಡಾ. ಈಗ ನಾವು ಕಡಲೆ ಹಿಟ್ಟಿನ ಬೋಂಡ ಎಲ್ಲ ಮಾಡಿದ್ರೆ ಬೋ ಬೇಕೇ ಬೇಕು ಸೋಡಾ. ಇದಕ್ಕೇನು ಬೇಡ ಇದಕ್ಕೆ.
ಸೋಡಾ ಬೇಕು, ಅದೇ ಅಲ್ವಾ? ಅದಕ್ಕೆ ನಾನು ವೀಕ್ಷಕರಿಗೆ ಹೇಳ್ಬಿಟ್ಟೆ, ನೋಡಿ ನೀವು ಸೋಡಾ ಬದಲು ಈ ಮೊಸರು ಯೂಸ್ ಮಾಡ್ಕೊಳ್ಳೋದು ತುಂಬ ಆರೋಗ್ಯಕ್ಕೆ ಒಳ್ಳೆಯದು.
ಹಾಂ ಹೌದು
ಈಗ ಕೆಲವ್ರಿಗೆ ಇದು ಗೊತ್ತಿರಲ್ಲ, ಎಲ್ಲದಕ್ಕೂ ಸೋಡಾ ಹಾಕ್ತಾರೆ, ಅದ್ರ ಬದಲು ಮೊಸರು ಹಾಕ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ.
ಹೌದು ಹೌದು, ಅದೇ ಅದೇ. ಇದು ಕಲಸಿದ್ದೀನಿ. ಆ್ಯಕ್ಚುಲಾಗಿ ಇದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ನೆನಿಬೇಕು.
ಓಕೆ,
ಸರಿ, ನಾನು ಆಲ್ರೆಡಿ ಮನೆಯಿಂದ ಕಲಿಸ್ಕೊಂಡು ಬಂದಿದ್ದೀನಿ, ಅದು ಇಟ್ಟಿದ್ದೀನಿ, ಅದು ಕೊಡಿ. ಅದು ಇದು ಜನಗಳಿಗೆ ತೋರ್ಸಕ್ಕಿದು ಮಿಕ್ಸಿಂಗ್ ಅಷ್ಟೆ.
ಹಾಂ, ಓಕೆ ಓಕೆ ಓಕೆ.
ನಾನು ಆಲ್ರೆಡಿ ಕಲಿಸ್ಕೊಂಡು ಬಂದಿದ್ದೀನಿ.
ಇದನ್ನು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಇದನ್ನು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷಗಳ ಕಾಲ ಚೆನ್ನಾಗಿ ನೆನೆಸಿಡಬೇಕು.
ಇರಬೇಕು. ರವೆ ಅಲ್ವಾ ಅದು, ಕೂಡ್ಕೋಬೇಕು.
ಓಕೆ, ರವೆ ಅಲ್ವಾ, ಅದು ಚೆನ್ನಾಗಿ ಹರಳ್ಕೋಬೇಕು ಅಲ್ವಾ?
ಹೌದು, ಹ್ಞೂ
ಸರಿ, ಇದನ್ನು ಇವಾಗ ಸೈಡಲ್ಲಿ ಇಟ್ಕೊಂಡ್ಬಿಡೋಣ.
ಮನೆಯಿಂದ ತಂದಿರೋದು.
ಮನೆಯಿಂದ ತಂದಿರೋದನ್ನು ಯೂಸ್ ಮಾಡ್ಕೊಳ್ಳೋಣ.
ಹಾಂ, ಯೂಸ್ ಮಾಡೋಣ. ನೋಡಿ, ಇದು ಅರ್ಧ ಗಂಟೆಗೆ ಈ ಟೈಪ್ ಆಗಿದೆ.
ಈ ಚೆನ್ನಾಗೆ ಆ ರವೆ ಎಲ್ಲ ಹರಳ್ಕೊಂಡಿದೆ, ಚೆನ್ನಾಗಿ ಮಿಕ್ಸ್ ಆಗಿದೆ, ಅದು
ಹ್ಞೂ ಹ್ಞೂ ಹೌದೌದೌದು, ಮಿಕ್ಸ್ ಆಗಿದೆ. ಕೆ ಕೆಲವರು ಇದರಲ್ಲಿ ವಡೆ, ಉದ್ದಿನ ವಡೆ ಥರನೂ ಮಾಡ್ತಾರೆ ಬೋಂಡ.
ಮಾಡ್ತಾರೆ.
ಈಗ ನಾವು ಅದು ಡೀಪ್ ಫ್ರೈ ಆಗಿರೋದ್ರಿಂದ ಕಡಾಯಿ ಇಟ್ಬಿಟ್ಟು ಎಣ್ಣೆ ಹಾಕೊಂಬಂದು.
ಹಾಂ, ಓಕೆ ಅಮ್ಮ.
ತುಂಬ thanks. ಕಾಯ್ಬೇಕು ಎಣ್ಣೆ,
ಹ್ಞೂ ಹ್ಞೂ
ಎಣ್ಣೆ ಚೆನ್ನಾಗಿ ಕಾಯಬೇಕು.
ಓಕೆ, ಇದು ಈಗ ಎಣ್ಣೆ ಚೆನ್ನಾಗಿ ಕಾಯೋ ತನಕ ಆಶಾರವರೇ, ನಮ್ಮ ವೀಕ್ಷಕರಿಗೋಸ್ಕರ ಒಂದು ಹಾಡು ಹೇಳ್ತೀರಾ?
ಇವತ್ತು ಹೇಳ್ತೀನಿ, ಇವತ್ತೊಂಚೂರು ವಾಯ್ಸ್ ಹೆಂಗೋ ಇದೆ, ಅಡ್ಜಸ್ಟ್ ಮಾಡ್ಕೋಬೇಕು.
ಹ್ಞೂ, ಪರವಾಗಿಲ್ಲ, ನಮ್ಮ ವೀಕ್ಷಕರು ಅರ್ಥ ಮಾಡ್ಕೊಳ್ತಾರೆ, ಹೇಳಿ.
ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ, ಬಾಳೆ ಬಲಕ್ಕೆ ಬಿಡೋ ಸೀಬೆ ಎಡಕ್ಕೆ ಬಿಡೋ, ಬಾಳೆ ಬಲಕ್ಕೆ ಬಿಡೋ ಸೀಬೆ ಎಡಕ್ಕೆ ಬಿಡೋ, ನಟ ನಡುವೆಲಿ ನೀವೋಗೋ ಬಳೆಗಾರ, ನಟ ನಡುವೆಲಿ ನೀವೋಗೋ ಬಳೆಗಾರ, ಅಲ್ಲಿ ಹೋದೆನ್ನ ತವರೂರು, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ.
ಹಂಚಿನ ಮಲೆ ಕಾಣೋ ಕಂಚಿನ ಕದ ಕಾಣೋ, ಹಂಚಿನ ಮಲೆ ಕಾಣೋ ಕಂಚಿನ ಕದ ಕಾಣೋ, ಮಿಂಚಾಡೋವೆರಡು ಗಿಣಿ ಕಾಣೋ ಬಳೆಗಾರ, ಮಿಂಚಾಡೋವೆರಡು ಗಿಣಿ ಕಾಣೋ ಬಳೆಗಾರ, ಅಲ್ಲಿ ಹೋದೆನ್ನ ತವರೂರು, ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ. ಮುತ್ತೈದೆ ಹಟ್ಟಿಲಿ ಮುತ್ತಿ ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪರಾಕಿ, ಮುತ್ತೈದೆ ಹಟ್ಟಿಲಿ ಮುತ್ತಿನ ಚಪರಾಕಿ, ನಟ ನಡುವೇಲಿ ಪಗಡೆಯಾಡುತ್ತಾಳೆ, ನಟ ನಡುವೇಲಿ ಪಗಡೆಯಾಡುತ್ತಾಳೆ, ಅಲ್ಲಿ ಹೋದೆನ್ನ ತವರೂರು, ಅವಳೆ ಕಣೋ ಎನ್ನ ಹಡೆದವ್ವ, ಮುತ್ತೈದೆ ಎಲೆ ಎಣ್ಣೆ ತೋರು ಬಾರೆ ತವರೂರ, ಭಾಗ್ಯದ ಬಳೆಗಾರ ಹೋಗಿ ಬಾನಂತವರಿಗೆ.
ತುಂಬ ತುಂಬ ತುಂಬಾ ಚೆನ್ನಾಗಿ ಹೇಳಿದ್ರಿ. ವಾಯ್ಸು ನಂದು ಸ್ವಲ್ಪ ಹೋಗಿದೆ ಅಂತಾನೆ ಇಷ್ಟು ಚೆನ್ನಾಗಿ ಹೇಳಿದ್ದೀರಾ ಅಂದರೆ ಒಂಥರ ಮೈಯೆಲ್ಲ ಜುಮ್ ಅಂದೋಯ್ತು.
ಸ್ವಲ್ಪ thank you. ಎಲ್ಲ ಸ್ವಲ್ಪ ಇದಾಯಿತು, ಅದು ಸ್ವಲ್ಪ ಕೋಲ್ಡ್ ಆಗಿತ್ತು, ವಾಯ್ಸ್ ಇದಾಗಿತ್ತು, ಹಂಗೂ ಹೆಂಗೋ.
ಹ್ಞೂ, ಇಲ್ಲ, ತುಂಬ ಚೆನ್ನಾಗಿ ಹೇಳಿದ್ರಿ.
Thank you.
But ಹಿಂದಿನ ಕಾಲದಲ್ಲಿ ಜಾನಪದ ಸಾಂಗಲ್ಲೇ ಫುಲ್ ಒಂದು ಕತೆನೇ ಹೇಳ್ಬಿಡ್ತಿದ್ರು ಅಂತ ಇದ್ರು ಅಲ್ವಾ?
ಹೌದು, ಆ ಸೊಗಡು ಹಂಗಿರುತ್ತೆ.
ಆ ಕೇಳ್ತಾನೆ ಮೈಯೆಲ್ಲ ಜುಮ್ ಅನ್ನತ್ತೆ. ಈಗ ಅದು ಕಾದಿದೆಯಾ?
ಹಾಂ, ಕಾದಿ ಇಲ್ಲ, ಒಂಚೂರು ಕಾಯಬೇಕು.
ಓಕೆ ಓಕೆ, ಚೆನ್ನಾಗಿ ಕಾಯಲಿ.
ಸಿಮ್ಮು ಮಾಡಿದ್ವಿ, ಸ್ವಲ್ಪ ಹಾಕಿ ನೋಡ್ತೀನಿ.
ಹಾಂ ಹಾಂ, ಹ್ಞೂ,
ಹಾಂ, ಕಾದಿದೆ
ಕಾದಿದೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ ಅಲ್ಲ ಆಶಾ ಅವರೇ?
ಕಾದಿದೆ ಕಾದಿದೆ ಹಾಗೆ ಹಾಕ್ಕೊತಾ ಇರೋಣ. ಹ್ಞೂ ಹ್ಞೂ ನಿಮ್ಗೇನು ಶೇಪ್ ಏನಿಲ್ಲ, ನಿಮ್ಗೆ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬೋದು, ಹೆಂಗೆ ಬೇಕಾದ್ರೂ ಮಾಡ್ಕೋಬೋದು.
ಹಾಕ್ಕೊಳ್ಳೋಣ ಅಲ್ವಾ? ನಮಗೆ ಎಷ್ಟು ಗಾತ್ರದ ಬೇಕೋ ಅಷ್ಟು ಗಾತ್ರದ ಮಾಡಿ ಹಾಂ ಮಾಡ್ಕೋಬೋದು.
ಹ್ಞೂ
ಆಶಾರವರೇ, ನಮ್ಮ ಬಸವ ವಾಹಿನಿಯಲ್ಲಿ ಪ್ರಸಾರ ಆಗೋ ಕಾರ್ಯಕ್ರಮ ಎಲ್ಲ ನೋಡ್ತಾ ಇರ್ತೀರಾ?
ಹ್ಞೂ ಎಲ್ಲ ನೋಡ್ತೀವಿ. ನಿಮ್ಮದು ಯೋಧರದು ಬರೋದು, ಮತ್ತು ವಚನದ್ದು, ಮತ್ತು ರೈತ ಮಿತ್ರನ ಯಾವುದೋ ಬರುತ್ತೆ, ಎಲ್ಲನೂ ನೋಡ್ತಾ ಇರ್ತೀವಿ.
ಹಾಂ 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 ನಮ್ಮದು ಯೋಧರ ಯೋಧರಿಗೆ ಒಂದು ಸಲಾಂ, ಜೈ ಜವಾನ್ ಅದು ಇದೆಯಲ್ಲ, ನಮ್ಮ ಬಸವ ವಾಹಿನಿಯಲ್ಲಿ ಮಾತ್ರನೇ ಅದು ಪ್ರಸಾರ ಆಗ್ತಾ ಇರೋದು.
ಹೌದೌದು ಹೌದೌದು ಹೌದು,
ಎಲ್ಲ ನೋಡಿದ್ದೀರಾ ನೀವು? ಎಲ್ಲ ಸಂಚಿಕೆನ ತುಂಬ ಚೆನ್ನಾಗಿ ಬರ್ತಾ ಇದೆ ಅಲ್ವಾ ಅದು?
ನೋಡ್ತೀನಿ, ತುಂಬ ಚೆನ್ನಾಗಿರುತ್ತೆ.
ಮತ್ತು ಬೇರೆ ಬೇರೆ ಯಾವ್ಯಾವ ಸಂಚಿಕೆಗಳನ್ನ ನೋಡ್ತೀರಾ? ಖಾನಾವಳಿ ಎಲ್ಲ ನೋಡ್ತಾ ಇರ್ತೀರ?
ಖಾನಾವಳಿ ಮೇಯ್ನ್, ಅದು ನಮಗೆ ಬೇಕೇ ಬೇಕು, ಅದು ನೋಡೇ ನೋಡ್ತೀವಿ, ಅದು ಅದು ಮಿಸ್ಸೇ ಮಾಡಲ್ಲ.
ನೋಡ್ತಾ ಇರ್ತೀರಾ? ಹ್ಞೂ ಹ್ಞೂ
ಹಾಂ, ನೋಡ್ತೀವಿ, ಆದಷ್ಟು ಮಿಸ್ ಮಾಡಲ್ಲ. ರಿಪೀಟ್ ಇರೋದಿರುತ್ತಲ್ಲ, ಅದನ್ನು ನೋಡ್ತೀವಿ, ಮಿಸ್ ಆದ್ರೂ ನೋಡ್ತೀವಿ.
ಹಾಂ, ಅಂದರೆ ನಿಮಗೆ ಕುಕ್ಕಿನ ಬಗ್ಗೆ ತುಂಬ ಇಂಟ್ರೆಸ್ಟ್ ಇರೋದಕ್ಕೆ ಎಲ್ಲ ಚೆಕ್ ಮಾಡ್ತಾ ಇರ್ತೀರಾ, ಯೋದ್ರದ್ದು ನೋಡ್ತಾ ಇರ್ತೀರಾ ಅಂದರೆ ಅಲ್ವಾ?
ಯೋಧರದ್ದು ತೋರಿಸ್ಬೇಕು ಮೇಡಮ್. ಹೌದು, ನೋಡಿ. ಹ್ಞೂ,
ಅದು ನೋಡ್ತಾ ಇದ್ರೇ ಒಂಥರ ಕೆಲವೊಂದು ಅದು ನೋಡುವಾಗ ಮೈಯೆಲ್ಲ ಜುಮ್ಮ.
ನನಗೆ ತಿರುಗಿಸೋದು ಬೇಕು. ಅದೇ ಅದು ಅದು ತೂತು ಹೋಲ್ಸ್ ಇರೋದೇ ಕೊಡಿ.
ಓಕೆ ಓಕೆ, ಇದು ಕೊಡ್ಲಾ?
ಹಾಂ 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 ಯೋಧರದ್ದು ನೋಡ್ತಾ ಇರ್ತೀವಿ, ತುಂಬ ಒಳ್ಳೆಯದು ಯೋಧರದ್ದು, ಅವ್ರ ದೇಶಕ್ಕೋಸ್ಕರ.
ಹ್ಞೂ ಹ್ಞೂ ಅದು ಅದು ಅಲ್ವಾ, ಯೋಧರಿಗೋಸ್ಕರನೇ ಒಂದು ಇದು ಮಾ ಕಾರ್ಯಕ್ರಮ ಮಾಡ್ತಿರೋದು ನಮ್ಮ ಬಸವ ವಾಹಿನಿಯಲ್ಲಿ ಮಾತ್ರನೇ ಅಲ್ವಾ?
ಹೌದು ಹೌದು ಹೌದು.
ಅವ್ರದ್ದು ಕತೆಗಳು ಅದೆಲ್ಲ ಕೇಳುವಾಗ ಆ ಮೈಯೆಲ್ಲ ಹೆಂಗೆ ಅನ್ಸತ್ತೆ ಅಂದರೆ ಒಂಥರ ಎಷ್ಟು ಕಷ್ಟ ಪಡ್ತಿದ್ದಾರೆ ಅವರು ನಮಗೋಸ್ಕರ ಅಂತ ಒಂದೊಂದ್ಸಲ ಫೀ ಆರಾಮಾಗಿ.
ಹ್ಞೂ ಹೌದು. ನಾವು ಆರಾಮಾಗಿ ಅಲ್ಲ, ಆರಾಮಂದರೆ ಪಾಪ ಅವ್ರು ಅಲ್ಲಿ ಎಷ್ಟು ಅವ್ರ ಫ್ಯಾಮಿಲಿಗಳನ್ನ ಅವ್ರ ಸಂಸಾರ ಬಿಟ್ಟು ಅವರು ದೇಶಕ್ಕೋಸ್ಕರ ಅಷ್ಟು ಇದು ಮಾಡ್ತಾರೆ. ಅದನ್ನು ತೋರಿಸ್ತಾ ಇರೋದು ನಿಮ್ಮ ಚಾನಲ್ಗೆ ನಿಜವಾಗ್ಲೂ ಸಲಾಮ್ ಹೇಳಬೇಕು.
ಹೌದೌದು ಹೌದು
ತುಂಬ ಚೆನ್ನಾಗಿದೆ ಮೇಡಮ್, ಅದು ತುಂಬ ಚೆನ್ನಾಗಿದೆ. ಇದು ಅಷ್ಟೇ, ಎಲ್ಲ ಪ್ರೋಗ್ರಾಮ್ಸು ನೋಡ್ತೀವಿ ನಾವು, ಯಾವುದೂ ಮಿಸ್ ಮಾಡಲ್ಲ. ನಮ್ಮ ಧರ್ಮದ್ದು ತೋರಿಸ್ಲೇಬೇಕಲ್ಲ, ನಮ್ಮ ಟ್ರೆಡಿಷನ್ನು, ನಮ್ಮ ಇದು ಆಹಾರದ್ದು ಅಷ್ಟೇ.
ಹೌದು ಹ್ಞೂ
ಆದಷ್ಟು ನೀವು ನಮ್ಮ ಸಂಪ್ರದಾಯದ್ದೇ ತೋರಿಸ್ತಾ ಇದ್ದೀರಾ, ನಮ್ಮ ಇಂಡಿಯನ್ ಫುಡ್ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ.
ಹೌದೌದು ನಮ್ಮ
ಆದಷ್ಟು ಇದು ಎಲ್ಲರೂ ನೋಡಬೇಕಿದು ಬಸವ ಚಾನಲ್ ಇದು.
ಹೌದು ಅಲ್ವಾ?
ಹೌದು, ಮುಂದೆ ಬರಬೇಕು ಚಾನಲ್ಲು.
ನಮ್ಮ ಬಸವ ವಾಹಿನಿಯಲ್ಲಿ ಹೌದು, ನಮ್ಮ ಬಸವ ವಾಹಿನಿಯಲ್ಲೇ ನಾವು ಹಳೆ ಹಳೆ ಥರದ ಆರೋಗ್ಯಪೂರ್ಣ ಅಡುಗೆಗಳನ್ನ ಎಲ್ಲ ಪ್ರಸಾರ ಮಾಡ್ತಾ ಇರೋದು.
ಹೌದು,
ತುಂಬ ಸಂಚಿಕೆಗಳಿದೆ, ಅದು ಯೂಟ್ಯೂಬಲ್ಲೂ ಇದೆ. ನಮಗೆ ಬೇಕಾಗಿರೋರು ಅದನ್ನೆಲ್ಲ ನೋಡ್ತಾ ಇದ್ದರೆ ಒಂದೊಂದೇ ಹೊಸ ಹೊಸ ಟಿಪ್ಸ್ಗಳು ಸಿಗತ್ತೆ ನಮ್ಮ ಪ್ರೇಕ್ಷಕರಿಗೆ
ಉತ್ತರ ಕರ್ನಾಟಕ ನಿಮ್ಮದು ಫುಲ್ಲು ಫಾಲೋ ಮಾಡ್ತಾರೆ.
ಅಲ್ವಾ?
ಯಾಕಂದ್ರೆ ನಾನು ಅಲ್ಲೂ ಇದ್ದೆ, ರಾಣೆಬೆನ್ನೂರು ಅಂತ ಏಯ್ಟ್ ಇಯರ್ಸು ಹಸ್ಬೆಂಡ್ ಅಲ್ಲಿ ಕೆಲಸ ಮಾಡಿದ್ದಾರೆ.
ಹಾಂ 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 ಹ್ಞೂ ಹ್ಞೂ
ಹಾಗಾಗಿ ಅಲ್ಲೆಲ್ಲ ಫುಲ್ ಫಾಲೋಯರ್ಸ್ ಇದ್ದಾರೆ. ಈಗ ನಿಮ್ಮ ತ್ರೀ ಫೋರ್ ಇಯರ್ಸಿಂದ ಬರ್ತಾ ಇದೆಯಲ್ಲ, ರೆಗ್ಯುಲರಾಗಿ ನೋಡ್ತಾರೆ.
ಬರ್ತಾ ಇದೆ ಅಲ್ವಾ?
ಉತ್ತರ ಕರ್ನಾಟಕದ್ದೇ ಸೊಗಡು
ಹ್ಞೂ ಈಗ ಹೌದು, ಈಗ ಉತ್ತರ ಕರ್ನಾಟಕದವರು ಎಲ್ಲ ಕಡೆ ಇದ್ದಾರೆ. ಈಗ ಎಲ್ಲರೂ ಹೆಲ್ತ್ ಕಾನ್ಷಿಯಸ್ ಆಗಿರೋದ್ರಿಂದ ಜೋಳದ ರೊಟ್ಟಿ, ಬದನೆಕಾಯಿ ಗೊಜ್ಜು ಯಾರಿಗೆ ಕೇಳಿದ್ರು ಎಲ್ಲರಿಗೂ ಗೊತ್ತಿರತ್ತೆ.
ಎಲ್ಲ ಕಡೆ ಇದೆ. ಹ್ಞೂ ತುಂಬ ಎಣ್ಣೆ ಬದನೆಕಾಯಿ ಅಂತಾರೆ, ಹುಚ್ಚೆಳ್ಳು ಪುಡಿ.
ನಮ್ಮ ಎಣ್ಣೆ ಬದನೆಕಾಯಿ ಅಂತಾರೆ, ಎಲ್ಲರಿಗೂ ಗೊತ್ತಿದೆ. ನಮ್ಮ ಉತ್ತರ ಕರ್ನಾಟಕದ ಸೊಗಡು ತುಂಬ ಚೆನ್ನಾಗಿ ಜನಗಳಿಗೆ ತನಕ ತಲುಪಿದೆ ನಮ್ಮ ಬಸವ ಬಸವ ವಾಹಿನಿಯ ಮೂಲಕ ಅಲ್ವಾ?
ಹ್ಞೂ ಹ್ಞೂ ತಲುಪಿದೆ ತಲುಪಿದೆ. ಹೌದು,
ಓಕೆ ಮೇಡಮ್, ನಿಮ್ಮ ಹವ್ಯಾಸಗಳು, ಹಾಡು ಹೇಳ್ತೀರಾ, ಇಷ್ಟು ಚೆನ್ನಾಗಿ ಹಾಡು ಹೇಳ್ತೀರಾ, ಸೋಷಿಯಲ್ ಸರ್ವಿಸ್ ಮಾಡ್ತೀನಿ ಅಂತೀರಾ?
ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹೇಳ್ತೀವಿ, ನಮಗಿಂತ ಕಲ್ತಿರೋರು. ಒಂದು ತಟ್ಟೆ ಬೇಕು ತೆಗಿಯಕ್ಕೆ,
ಇಲ್ಲ ಇಲ್ಲ, ಒಂದು ನಮ್ಮ ಪ್ರೇಕ್ಷಕರಿಗೋಸ್ಕರ ಯಾವುದಾದ್ರೂ ಒಂದು ವಚನ ಹೇಳ್ತೀರಾ?
ಬರೋದು ತಕ್ಕ ಮಟ್ಟಿಗೆ ಬರೋದು, ತುಂಬ ಏನು ಬರಲ್ಲ ನನಗೆ, ಬರೋದನ್ನು ಹೇಳ್ತೀನಿ ಅಷ್ಟೆ.
ಪರವಾಗಿಲ್ಲ. ಹಾಂ ಹೇಳಿ.
ಹ್ಞೂ ಬಂದೆ, ಇದು ಹಾಕ್ಬಿಟ್ಟು
ಹಾಂ ಹಾಂ ಚೆನ್ನಾಗಿ ಕಂದು ಬಣ್ಣಕ್ಕೆ ಬರಬೇಕಲ್ವಾ?
ಕಂದು ಬಣ್ಣ ಬರಬೇಕು, ಯಾವುದೇ ಆಗಲಿ ಕಂದು ಬಣ್ಣ ಬರಬೇಕು.
ಅದು ಚೆನ್ನಾಗಿ ಚೆನ್ನಾಗಿ ಬೆಂದು ಕಂದು ಬಣ್ಣಕ್ಕೆ ತಿರುಗಿದೆ ಇದು.
ಹ್ಞೂ ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ಹೊನ್ನ ಕಲಶವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ತಾಮರ ಕಳಿ ಉಂಟು ಜಂಗಮ ಕಳಿವಿಲ್ಲ, ತಾಮರ ಕಳಿ ಉಂಟು ಜಂಗಮ ಕಳಿವಿಲ್ಲ, ಉಳ್ಳವರು ಶಿವಾಲಯವ ಮಾಡುವರು, ನಾನೇನ ಮಾಡಲಿ ಬಡವನಯ್ಯ, ನಾನು ಈ ವಚನದಲ್ಲಿ ಬಡವಿನೇ, ಜಾಸ್ತಿ ಬರಲ್ಲ, ಇಷ್ಟೇ ಬರೋದು.
ಇಲ್ಲ, ತುಂಬ ಚೆನ್ನಾಗಿತ್ತಮ್ಮ, ತುಂಬ ಮೀನಿಂಗ್ಫುಲ್ ಆಗಿತ್ತು ಅಲ್ವಾ?
ಹ್ಞೂ ಹೌದು, BASAVANNAಂದೇ ಹಂಗೆ, ಅವ್ರದ್ದೆಲ್ಲ ಮೀನಿಂಗ್ಫುಲ್ಲು
BASAVANNAನವರು ಎಲ್ಲ ಮೀನಿಂಗ್ಫುಲ್ಲು, ಲೈಕ್ ಜೀವನ ನಡೆಯೋದನ್ನ, ಹೌದು, ಅದನ್ನು ವಚನಗಳ ಮೂಲಕ ಜನಗಳಿಗೆ ಅವರು ಎಷ್ಟು ಈಸಿಯಾಗಿ ತಲುಪಿಸಿದ್ರು ಅಂದರೆ ಅಲ್ವಾ, ತುಂಬ ಈಗಿನ ಕಾಲದಲ್ಲಿ.
ಮೀನಿಂಗ್ಫುಲ್ಲು ಪ್ರಾಕ್ಟಿಕಲ್ಲು. ಹೌದು ಹೌದು, ಈಗಿನವ್ರು ಕಲಿಬೇಕು ಅದೆಲ್ಲ. ಹ್ಞೂ
ಹೌದು, ಈಗಿನ ಕಾಲದ್ದು ಹಾಡುಗಳು ಅದೆಲ್ಲ
ಬೇರೆ ದೇಶದವರೇ ನಮ್ಮದು ಫಾಲೋ ಮಾಡ್ಬೇಕಾರೆ ನಾವು ಮಾಡಬೇಕು.
ಮಾಡಬೇಕು.
ಪಾಶ್ಚಾತ್ಯ ದೇಶದವರೇ ನಮ್ಮದು ಮಾಡ್ತಾ ಇದ್ದಾರೆ.
ಹೌದು
ಈಗ ಅವರು ಅಲ್ಲಿ ಎಲ್ಲ ನಮ್ಮ ದೇಶದ ಬಟ್ಟೆ, ನಮ್ಮ ದೇಶದ ಆಚಾರ ವಿಚಾರ ಫಾಲೋ ಮಾಡ್ತಾ ಇದ್ದಾರೆ ಅಷ್ಟು.
ಹೌದು, ಎಲ್ಲ ಇವಾಗ ಫಾರಿನವ್ರು ನಮ್ಮ ಕಲ್ಚರ್ನೆಲ್ಲ ಅಳವಡಿಸ್ಕೊತಾ ಇದ್ದಾರೆ.
ಹ್ಞೂ ಹೌದು, ನಮ್ಮದು
ನಮ್ಮ ಇಂಡಿಯಾದವರಿಗೆ ಜಾಸ್ತಿ ಇದು ತಲುಪಬೇಕು ಅಂತಲೇ ನಮ್ಮ ವಾಹಿನಿ ಮೂಲಕ ತುಂಬ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾ ಇದ್ದೇವೆ BASAVA TV ಮೂಲಕ.
ಅದನ್ನೇ. ಹೌದೌದು, ತುಂಬ ಚೆನ್ನಾಗಿ ಕೊಡ್ತಾ ಇದೆ, ತುಂಬ ಚೆನ್ನಾಗಿ ಬರ್ತಾ ಇದೆ BASAVA TV.
ಹೌದು
ತುಂಬ ಖುಷಿ ಆಗುತ್ತೆ.
ಹೌದು ಹೌದು,
ಯಾಕಂದರೆ ತುಂಬ thanks ಹೇಳಬೇಕು ಅವರು ಚಾನಲ್ ನಡೆಸ್ತಾ ಇರೋರ್ಗಾಗಲಿ, ಎಮ್ ಡಿ ಸಾಹೇಬ್ರಿಗಾಗಲಿ, ಯಶೋಧ ಮೇಡಮ್ಗಾರಾಗಲಿ.
ಹಾಂ, ಹೌದು,
ತುಂಬ ತುಂಬ ಕಷ್ಟ ಆ ಥರ ಎಲ್ಲ ಇವಾಗ ಕಮರ್ಷಿಯಲ್ಲು. ಈಗ ನಾನು ಟೀಚಿಂಗಲ್ಲೂ ಹೇಳಿದ್ನಲ್ಲ, ಎಷ್ಟೋ ಜನ ಬರೀ ದುಡ್ಡಿಗೆ ಮಾಡ್ತಾರೆ. ನಾನು ಹೇಳೋದು ಯಾವುದೇ ಟೀಚರ್ ಆಗಲಿ ಬರೀ ದುಡ್ಡಿಗೆ ಮಾಡಬೇಡಿ, ಯಾಕಂದರೆ ದುಡ್ಡಿಗೂ ಮಾಡಿ ಸ್ವಲ್ಪ ನಾವು ಧರ್ಮದ್ದು ಪ ಟ್ಯೂಷನ್ಸು.
ಧರ್ಮಕ್ಕೂ. ಹೌದು
ಹೌದು, ವಿದ್ಯಾದಾನಕ್ಕಿಂತ ಶ್ರೇಷ್ಠವಾಗಿರೋದು ಯಾವುದೂ ಇಲ್ಲ ಪ್ರಪಂಚದಲ್ಲಿ.
ಹೌದು
ನೀವೇನೇ ಮಾಡಿದ್ರೂ ಕದಿಬೋದು, ಅದು ವಿದ್ಯೆಯನ್ನು ಯಾರೂ ಕದಿಯೋಕ್ಕಾಗಲ್ಲ.
ಹೌದು,
ಮಹಾದಾನ ಅಂತಾರೆ, ಅನ್ನದಾನಕ್ಕಿಂತ ಮಹಾದಾನ ಅಂತಾರೆ.
ನಿಜ ಮೇಡಮ್, ತುಂಬ ಒಳ್ಳೆ ಮಾತು ಹೇಳಿದ್ರಿ.
ಅದನ್ನು ಮಾಡಿ ಅಂತ ಹೇಳೋದು ಅದನ್ನೇ.
ವಿದ್ಯಾದಾನ ಮಹಾದಾನ, ಅನ್ನದಾನಕ್ಕಿಂತ ವಿದ್ಯಾದಾನ ಮಹಾದಾನ ಅಂತ ನಮ್ಮ ಆಶಾರಾಣಿಯವರು ಹೇಳ್ತಾ ಇದ್ದಾರೆ.
ಅದೇ ಹ್ಞೂ ಅದೇ ಅಲ್ಲ, ಅದು ಜನ್ರಲ್ಲು ಜನ್ರಲಾಗಿ ಹ್ಞೂ
ಎಷ್ಟು ಒಳ್ಳೆ ಮಾತುಗಳು. ಅದೇ ಜನರಲಾಗೆ ಅದು ಒಂದೊಂದು ಸಣ್ಣ ಮಾತಿನಲ್ಲೂ ಎಷ್ಟು ಅರ್ಥಪೂರ್ಣವಾಗಿ ಹೇಳ್ತಿದ್ದಾರೆ ಅಂದರೆ, ನಮಗೆ ನೀವು ಟೀಚರ್ ಆಗಿ ಎಕ್ಸ್ಪೀರಿಯನ್ಸ್ ಅನಿಸುತ್ತೆ.
ಓಹ್
ನಮ್ಮ ಮಕ್ಕಳಿಗೆ ಒಳ್ಳೆ ಒಳ್ಳೆ ಮೆಸೇಜ್ ಕೊಡ್ತಾ ಇದ್ದೀರಾ ಆಶಾ ಅವರೇ.
ಅದೇ ಅದೇ
ನಿಮಗೆ ನಮ್ಮ ಪರವಾಗಿ, ನಮ್ಮ ವೀಕ್ಷಕರ ಪರವಾಗಿ ಇನ್ನೊಂದು ಸಲ ತುಂಬ thanks ಹೇಳ್ತೀನಿ.
thank you. ಅಲ್ಲ, ಇದೇಂತ ಅದೇ ಕರೆಕ್ಟು, ಆದರೆ ಫಾಲೋ ಮಾಡಬೇಕೆಲ್ಲರೂ.
ಧನ್ಯ.
ಹೋಮ್ವರ್ಕ್ಸು ಅಷ್ಟೇ, ಮಕ್ಕಳು ಕೆಲವರು ಪೇರೆಂಟ್ಸ್ ತುಂಬ ಇಂಟ್ರೆಸ್ಟ್ ತೊಗೋತಾರೆ, ಕೆಲವ್ರು ತಗೊಳ್ಳೋದೇ ಇಲ್ಲ.
ಹಾಂ, ತಗೊಳ್ಳೋದೇ ಇಲ್ಲ.
ಹಾಗೆ ಅದು ನಾವು ನೋಡಬೇಕದು, ಅದೆಲ್ಲ ಮಾಡ್ತಾ ಇದ್ದಾರಾ ಇಲ್ವಾ.
ಈಗ ಪೇರೆಂಟ್ಸನ್ನು ಸ್ವಲ್ಪ ಕಾನ್ಸಂಟ್ರೇಟ್ ಮಾಡಬೇಕು ಮಕ್ಕಳು ಎಜುಕೇಷನ್ ಬಗ್ಗೆ.
ಹ್ಞೂ ಹೌದು
ಇನ್ನು ಸ್ಕೂಲಿಗೆ ಕಳಿಸಿದ್ರೆ ಆಗೋಯ್ತು ಅನ್ನೋದು ಅಲ್ಲ, ಅವರನ್ನು ಡೈಲಿ ಅವರು ಅಬ್ಸರ್ವ್ ಮಾಡ್ತಾ ಏನು ಓದಿದ್ದಾರೆ, ಏನು ಓದಬೇಕು ಅನ್ನೋದನ್ನು ಚೆಕ್ ಮಾಡ್ತಾ ಇರಬೇಕು.
ಹೌದು, ಈಗ ಆಲ್ಮೋಸ್ಟ್ ತಗೋತಾರೆ. ನಾನು ಹೇಳೋದು ತುಂಬ ಮಕ್ಳ ಮೇಲೆ ಹೇರಬಾರ್ದು ಅದು.
ತಗೊಳ್ತಾರೆ. ಅದೇ ಅದೇ ಪ್ರೆಷರ್ ಪ್ರೆಷರ್ ಮಾಡಬಾರ್ದು ಅಂತ.
ಹಾಂ, ಹಂಗಾಗಿ ಕಂಪೇರ್ ಮಾಡಬಾರ್ದು, ಹೇರಬಾರ್ದು, ಆ ಥರ ಎರಡೂ ಥರ ಇರಬೇಕು.
ಹ್ಞೂ,
ಈಗ ಟೀಚರ್ಸು ಅಷ್ಟೇ, ಸ್ವಲ್ಪ ಪ್ರೀತಿಯಾಗಿ ನೋಡ್ಬೇಕು ಮಕ್ಕಳನ್ನ.
ಹೌದು
ಇವತ್ತು ಅಲ್ಲ ಖಂಡಿಸ್ಬೇಕು, ಯಾಕಂದ್ರೆ ಇವತ್ತು ನೀನು ಹೋಮ್ವರ್ಕ್ ಮಾಡಿದ್ದು ಮಾಡೋದು ಏನೋ ಅಸೈನ್ಮೆಂಟ್ ಕೊಟ್ಟಿದ್ದು ಬಿಟ್ಟರೆ ನಾಳೆ ಅದೇ ಕಂಡು ಸ್ವಲ್ಪ ಕಣ್ಣಲ್ಲೇ ಎದ್ರುಕೊಂಡು ತುಂಬ ಹೊಡೆದು ಬಡ್ದು ಮಾಡಬಾರ್ದು, ವೇಸ್ಟ್ ಮೊಂಡಾಗತ್ತೆ ಮಗು ಅಷ್ಟೇ.
ಹೌದು ಹೌದು. ಹಿಂದಿನ ಕಾಲದಲ್ಲಿ ಒಡೆದು ಬಡ್ದು ಕಲಿಸುವಂತಹ ಪಾಠ ಇತ್ತು, ಶಿಕ್ಷಣ ಇತ್ತು.
ಹ್ಞೂ ಹಾಂ,
ಬಟ್ ಇತ್ತೀಚಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಮಕ್ಕಳಿಗೆ ಹೊಡಿಬೇಡಿ, ಬೈಬೇಡಿ, ಎದುರಿಸ್ಬೇಡಿ, ಏನು ಹೇಳೋದಕ್ಕೂ ಶಿಕ್ಷಕರಿಗೆ ಒಂಥರ ಭಯ ಆಗೋಗ್ಬಿಟ್ಟಿದೆ.
ಹೊಡಿಬೇಡ, ಅದು ಬೇರೆ ರೂಲ್ಸ್ ಬಂದಿದೆ. ಹಾಂ ಹೌದೌದು,
ಸೊ ಒಂದೊಂದು ಸಲ ಅನ್ಸತ್ತೆ ಇಂದಿನ ಶಿಕ್ಷಣನೇ ಒಂಥರ ಚೆನ್ನಾಗಿತ್ತು.
ಹೌದು, ಹಿಂದಿನ ಥರ ಯಾವುದು ಬರಲ್ಲ ಈಗ.
ಬರಲ್ಲ ಅಲ್ವಾ?
ಆವಾಗಿಂದ ಜಾಯಿಂಟ್ ಫ್ಯಾಮ್ಲಿಗಳು, ಆವಾಗಿಂದ ಒಂದು ಹಬ್ಬದ ಆಚರಣೆ.
ಅಲ್ವಾ?
ಹ್ಞೂ
ಹಬ್ಬ ಹರಿದಿನಗಳು ಅಂದರೆ ಎಲ್ಲರೂ ಕೂಡಿ ಸೇರಿ ಹಬ್ಬನ ನಾವು ಸಂಭ್ರಮದಿಂದ ಮಾಡ್ತಾ ಇದ್ವಿ.
ಇವಾಗ
ಇತ್ತೀಚಿನಗಳಲ್ಲಿ ಒಂದೇ ಒಂದೇ ಫ್ಯಾಮಿಲಿ, ಒಂದೇ ಮಗು, ಅವರವರೇ ಆಗೋಗ್ಬಿಟ್ಟಿದೆ ಬೆಂಗಳೂರು ಜನದಲ್ಲೇ.
ಅಷ್ಟೇ, ಅದೇನೆ ಅಪಾರ್ಟ್ಮೆಂಟ್ಸು ಅದೆಲ್ಲ ಕಷ್ಟ ಮುಂದೆ.
ಅದೇ ಅದೇ ಅದೇ
ಅದಕ್ಕೇನೆ ನೆನಪಿಸ್ತಾ ಇದ್ದೀರಾ ನೀವು, ತುಂಬ thanks. ಈಗ ಸ್ಕೂಲುಗಳಲ್ಲೂ ನಮ್ಮ ಆಚರಣೆ ಶುರು ಮಾಡಿಬಿಟ್ರಿ ಈಗ. ಯಾಕಂದರೆ ಮಕ್ಳಿಗೆ ಅರ್ಥ ಆಗಬೇಕು, ಒಂದು ಸಂಕ್ರಾಂತಿ ಹಬ್ಬ ಬಂದರೆ ಏನಾದರೂ ವಿಶೇಷ.
ಅಲ್ವಾ? ಅರ್ಥ ಆಗಬೇಕು.
ಸ್ಕೂಲುಗಳಲ್ಲೂ ಆಚರಣೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ,
ಈಗ ಎಲ್ಲ ಸ್ಕೂಲಲ್ಲೂ ಮಾಡ್ತಾ ಇದ್ದಾರೆ. ಈಗ ನಮ್ಮ ಈಗ ಈಗಿನ ಶಾಲೆಗಳಲ್ಲೂ ಇತ್ತೀಚೆಗೆ ಎಲ್ಲ ಥರ ಕಲ್ಚರಲ್ ಕಾರ್ಯಕ್ರಮಗಳು ಎಲ್ಲ ಮಾಡ್ತಾ ಇದ್ದಾರೆ.
ಮಾಡ್ತಾ ಇದ್ದಾರೆ.
ನಮ್ಮ ಕಲ್ಚರ್ನ ಚೆನ್ನಾಗಿ ಅಳವಡಿಸ್ಕೊತಾ ಇದ್ದಾರೆ, ನೋಡ್ತಾ ಇದ್ದೀವಿ.
ಹೌದು ಹೌದು.
ನನಗೆ ಒಬ್ಳು ಮಗಳಿರೋದ್ರಿಂದ ಎಲ್ಲ ಥರದ ಹಬ್ಬಗಳು, ಹರಿದಿನಗಳು ಎಲ್ಲ ಥರದೂ ಸ್ಕೂಲಲ್ಲೂ ಈಗ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ.
ಹ್ಞೂ ಹೌದೌದು
ಹೀಗೆ ಕಂಟಿನ್ಯೂ ಆದರೆ ಮಕ್ಕಳಿಗೊಂದು ಮೆಸೇಜು ಬರುತ್ತೆ, ಒಳ್ಳೆ ಕಲ್ಚರು ಬರುತ್ತೆ ಅಂತ ಅನ್ಸತ್ತೆ ಅಲ್ವಾ?
ಹೌದು. ನಮ್ಮ ಕಲ್ಚರ್ನ ಯಾವತ್ತೂ ಬಿಡಬಾರ್ದು ನಾವು.
ಆಶಾರಾಣಿಯವರೇ, ನಿಮ್ಮ ಮನೇಲಿ ನೀವು ಎಷ್ಟು ಜನ ಇರೋದು?
ನಾನು ಮಗಳು ಆ್ಯಕ್ಚುಲಾಗಿ ಇಂಜಿನಿಯರ್, ಅವಳು ಹೈದ್ರಾಬಾದಲ್ಲಿ ಇದ್ಲು, ಬೆಂಗಳೂರಿಗಾಗಿದೆ.
ಓಕೆ, ಹಾಂ ಹಾಂ,
ಮನೆಯವರು, ನಾನು, ಮಗ, ಅವನದು ಇಂಜಿನಿಯರಿಂಗ್ ಮುಗೀತು, ಅವನಿಗೂ ಕೆಲಸ ಆಯಿತು, ಇಬ್ಬರದ್ದು ಎಜುಕೇಷನ್ ಮುಗೀತು ಮುಗೀತು.
ಮುಗೀತಾ? Okay okay. ನಿಮ್ಮ ಮಗಳು ನಿಮ್ಮ ಅಡಿಗೆಯ ರೆಸಿಪಿ ಎಲ್ಲ ನಿಮ್ಮ ಮಗಳಿಗೆ ಹೇಳ್ಕೊಟ್ಟಿದ್ದೀರಾ?
ಮದುವೆಗಳು ಬಾಕಿ ಅಷ್ಟೆ. ಹೇಳ್ಕೊಡ್ಬೇಕು, ಅದೇ ಹಿತ್ತಲ ಗಿಡ ಮದ್ದು ಮದ್ದಲ್ಲ ಅಂತಾರೆ.
ಬಟ್ ಅಂದರೆ ಇಷ್ಟು ಒಳ್ಳೆ ಒಳ್ಳೆಯ ಆರೋಗ್ಯಪೂರ್ಣ ರುಚಿಗಳು ಮುಂದಿನ ಹಾಗೆ ಹೋಗ್ತಾ ಹೋಗ್ಬೇಕು, ಬೆಳೀತಾ ಹೋಗ್ಬೇಕು ಅಲ್ವಾ?
ಅದೇ ಅದೇ. ಹೌದು ಹೌದು, ನಾಲ್ಕು ಜನಕ್ಕೆ ಹೆಲ್ಪ್ ಆಗಬೇಕು, ನಮ್ಮಲ್ಲೇ ಇರಬಾರ್ದು.
ಹೆಲ್ಪ್ ಆಗಬೇಕು. ಸೊ ನಮ್ಮ ಬಸವ ವಾಹಿನಿಯಲ್ಲಿ ಇದೆಲ್ಲ ನಮ್ಮ ಯೂಟ್ಯೂಬ್ ಮೂಲಕ ಅಂತಲೂ ತುಂಬ ಜನಕ್ಕೆ ತಲುಪತ್ತೆ.
ಹೌದು
ಇದು ಒಳ್ಳೆ ಒಳ್ಳೆ ಆರೋಗ್ಯ, ಒಳ್ಳೆ ಒಳ್ಳೆ ಟಿಪ್ಸು, ಆರೋಗ್ಯವಾಗಿ ಆರೋಗ್ಯಕ್ಕೆ ಬೇಕಾಗಿರೋದು ಎಲ್ಲ ಥರ ಮೆಸೇಜಸ್ಸು ನಮ್ಮ ಇದ್ರದ್ದು ಮೂಲಕ ಹೋಗ್ತಾ ಇದೆ, ಬಸವ ವಾಹಿನಿ ಮೂಲಕ.
ಹೌದು.
ಹಾಗೆ ನಮ್ಮ ಮನೆಗಳಲ್ಲಿ ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ಒಂದು ನಮ್ಮ ದೇಶನೇ ಒಂದು ಚೇಂಜಸ್ ಆಗ್ಬೋದು ಅಂತ ಅಂದ್ಕೊಳ್ತೀವಿ ಅಲ್ವಾ?
ಹ್ಞೂ ಹೌದು ಹೌದು, ಆಗತ್ತೆ, ಅದನ್ನೇ ಅಂದಿದ್ದು.
ಹ್ಞೂ, ಆಗತ್ತೆ. ಸಣ್ಣದ್ರಿಂದ ಸ್ಟಾರ್ಟ್ ಮಾಡಿದ್ರೆ ಹ್ಞೂ ಮಾಡಿಬಿಡ್ಬೇಕು,
ಹೌದು, ಚಿಕ್ಕ ವಯಸ್ಸಲ್ಲೇ ಮಾಡಿಬಿಡ್ಬೇಕು ಯಾವುದೂ ಆಗಲಿ. ನಮ್ಮ ಆಚಾರ ವಿಚಾರ ಬಿಡಬಾರ್ದು ಅಷ್ಟೆ.
ಬಿಡಬಾರ್ದು. ಹೌದು. ಈಗ ಇದು ಚೆನ್ನಾಗಿ ಆಗಿದೆ ಅಂತ ಅಂದ್ಕೊಳ್ತೇನೆ ಅಲ್ವಾ?
ಆಗಿದೆ ಆಗಿದೆ, ರುಚಿ ನೋಡೋದು ಒಂದೇ ಬಾಕಿ.
ಬಾಯ್
ಸ್ವಲ್ಪ ನೀವು ಹೇಳ್ದಂಗೆ ಕಂದು ಬಣ್ಣ ಬರಬೇಕು ಯಾವುದೇ ಆಗಲಿ.
ಬರಬೇಕಾ? Okay okay.
Of ಮಾಡೋಣ, ಅದು ಆಫ್ನಲ್ಲೇ ಬೇಯುತ್ತದು.
ಹಾಂ ಮಾಡಿ. Okay okay. ಈಗ ಇದು ಬಿಸಿ ಬಿಸಿ ಇದು ರವಾ ವಡ ರೆಡಿ ಆಗಿದೆ ಅಲ್ವಾ?
ಹ್ಞೂ ಆಗಿದೆ ಆಗಿದೆ.
ರವಾ ಬೋಂಡಾ ವಡ.
ಸ ಹ್ಞೂ ಸರ್ವ್ ಮಾಡೋದು ಒಂದೇ ಬಾಕಿ.
ಹ್ಞೂ, Okay okay.
ನಂಗೊಂಚೂರು ಕೈ ತೊಳ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಒಂದು ಬಟ್ಲಲ್ಲಿ ನೀರು ಹಾಂ
ನೀರು ಕೊಟ್ಬಿಡ್ಲಾ? ಇಲ್ಲೇ ತೊಳ್ಕೊಂಬಿಡೋಣ.
ತೆಗೆದುಬಿಡೋಣ.
ಹಾಂ, ಆಗಿದೆ ಅಲ್ವಾ?
ಆಗಿದೆ.
ಹ್ಞೂ,
ಹ್ಞೂ ಯಾವುದೇ ತಿಂಡಿ ನೋಡಿದ ತಕ್ಷಣ ತಿನ್ನಬೇಕು ಅನ್ನಿಸ್ಬೇಕು.
ತಿನ್ನಬೇಕು ಅನಿಸತ್ತೆ. ಇಷ್ಟು ಚೆನ್ನಾಗೆ ನನಗೆ ವಾಸನೆಗೆ ಅನ್ನಿಸ್ತಾ ಉಂಟು.
ಇದ್ರ ಮೇಲೆ ಹಾಕೋದಾ?
ಹಾಕಿ ಹಾಕಿ
ಹ್ಞೂ ಹ್ಞೂ ನನಗೆ ಸರ್ವಿಂಗ್ ಬೌಲ್ ಕೊಟ್ಟರೆ ನಿಮಗೆ ಸರ್ವ್ ಮಾಡ್ತೀರಾ.
ಇದು ಮಾಡಿಕೊಡ್ತೀರಾ ಅಲ್ವಾ? ಹ್ಞೂ ಹ್ಞೂ.
ಇದು
ಹಾಗೆ
ಓಕೆ ಅಂಬಿಕಾ ಅವರೇ,
ಬಿಸಿ ಬಿಸಿ ಬೋಂಡ ರೆಡಿ ಇದೆ.
ರವೆ ಬೋಂಡ. ಹ್ಞೂ
ನಾವು ವಿಭೂತಿ ಹಚ್ಕೊಂಡ್ಬಿಡೋಣ. ಹ್ಞೂ,
ಹೌದೌದು, ಸಾರಿ ಸಾರಿ, ವಿಭೂತಿ ಹಚ್ಬೇಕು. ವಿಭೂತಿ ಹಚ್ಬಿಟ್ರೆ ಪ್ರಸಾದ ಆಗಿಬಿಡುತ್ತೆ ನೋಡಿ. ಇದು ಕೂಡ ಹಿಂದಿನವ್ರು ಮಾಡಿರೋದು ಎಷ್ಟು ಅಲ್ಲ ಹೇಳಿದ ಎಷ್ಟು ಅರ್ಥಪೂರ್ಣ ಅಂತ.
ಹೌದು. ಹ್ಞೂ, ಬಿಸಿ ಬಿಸಿ ರವಾ ವಡ ಸವಿಯಲು ಸಿದ್ಧ.
ರೆಡಿ ಇದೆ. ಟೇಸ್ಟ್ ನೋಡಿ, ರುಚಿ ಹೇಗಿದೆ ಹೇಳಿ.
ಹೇಳ್ತೀನಿ. ಇದನ್ನು ನಾವು ಸಾಸ್ ಜೊತೆನೂ ತಗೊಳ್ಬೋದು, ಚೆನ್ನಾಗಿರತ್ತೆ ಅಲ್ವಾ ಮ್ಯಾಚಿಂಗ್.
ಸಾಸ್ ಜೊತೆ ಚೆನ್ನಾಗಿರುತ್ತೆ ಮ್ಯಾಚ್. ಹ್ಞೂ
ನಾನು ಇದನ್ನು ತಿಂದ್ಬಿಟ್ಟು, ಬಿಸಿ ಬಿಸಿ ತಿಂದ್ಬಿಟ್ಟು ನಿಮಗೆ ಹೇಳ್ತೀನಿ ಹೇಗಿದೆ ಅಂತ.
ಸೋಡಾ ಇಲ್ದೇ ಗರಿ ಬಂದಿದೆ, ಉಪ್ಪು ಕರೆಕ್ಟ್.
ಹ್ಞೂ, ಎಲ್ಲ
ಟ್ರೈ ಮಾಡಿ ಮನೇಲಿ,
ಪರ್ಫೆಕ್ಟಾಗಿದೆ. ನನ್ನ ಮಗಳಿಗಂತೂ ತುಂಬ ಇಷ್ಟ ಆಗುತ್ತೆ. ಅವಳದು ತಗೊಂಡು ನಾನು ಮಾಡ್ತೀನಿ ಮನೇಲಿ.
ಅವಳಿಗೆ ಕೊಡಿ, ಟ್ರೈ ಮಾಡಿ.
ತುಂಬ ಇಷ್ಟು ಒಳ್ಳೆ ಟಿಪ್ಸು, ಇಷ್ಟು ಒಳ್ಳೆ ಆರೋಗ್ಯಕ್ಕೆ ಹೆಲ್ತಿಕರವಾದ ಒಂದು ರೆಸಿಪಿ ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ಬಂದು ನಮಗೆ ಮಾಡಿಕೊಟ್ಟಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು.
ಹ್ಞೂ ನಂದು ಧನ್ಯವಾದಗಳು.
ಶರಣು ಶರಣಾರ್ಥಿ,
ಶರಣು ಶರಣಾರ್ಥಿ. ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ರವಾ ಬೋಂಡ ಆರೋಗ್ಯಕ್ಕೆ ಎಷ್ಟು ಒಳ್ಳೆ ಇದು ಅಂತ ಅವರು ಸಹ ಹೇಳಿದ್ದಾರೆ. ನೀವು ಇದನ್ನು ಮನೆಯಲ್ಲಿ ಖಂಡಿತವಾಗಿ ಮಾಡಿ ನೋಡಿ. ಇದೇ ಥರ ಹೊಸ ರುಚಿಯೊಂದಿಗೆ ನಿಮಗೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ವಾಹಿನಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ. ರವಾ ಬೋಂಡ ಬೇಕಾಗುವ ಸಾಮಗ್ರಿಗಳು: ರವೆ, ಶುಂಠಿ, ಮೊಸರು, ಕೊತ್ತಂಬರಿ, ಜೀರಿಗೆ, ಹಸಿಮೆಣಸಿನಕಾಯಿ, ಈರುಳ್ಳಿ. ಮಾಡುವ ವಿಧಾನ: ಮೀಡಿಯಂ ರವೆಯನ್ನು ಒಂದು ಕಪ್ ತೆಗೆದುಕೊಳ್ಳಬೇಕು. ಹೆಚ್ಚಿಟ್ಟಿರುವ ಶುಂಠಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿ, ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಒಂದು ಬಾಣಲೆಯಲ್ಲಿ ಎಣ್ಣೆಯನ್ನು ಹಾಕಿ ಅದು ಕಾದ ನಂತರ ಮಿಕ್ಸ್ ಮಾಡಿರುವ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕರಿಯಿರಿ. ಕರೆದರೆ ರವಾ ಬೋಂಡ ಸವಿಯಲು ಸಿದ್ಧ.